ಈ ತರಹ ಐಸ್ ಕ್ರೀಮ್ ಕಡ್ಡಿಗಳು, ಕುಲ್ಫಿಯ ಕಡ್ಡಿಗಳು ನಿಮ್ಮ ಹತ್ರ ಇದೆನಾ? ಸುಮ್ಮನೆ ಬಿಸಾಕೋದ್ಕಿಂತ ಕ್ರಿಯೇಟಿವ್ ಆಗಿ ಹೇಗೆ ಬಳಸಬಹುದು ಅಂತ ತೋರಿಸ್ತೀನಿ ನೋಡಿ. ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಹಾಗೆ ಫ್ಲ್ಯಾಟ್ ಆಗಿರೋ ಕಡ್ಡಿಗಳ ಮೇಲೆ ಸೈಡ್ನಲ್ಲಿ ರೌಂಡ್ ಆಗಿರೋ ಕುಲ್ಫಿ ಕಡ್ಡಿಗಳನ್ನು ಫೆವಿಕಾಲ್ ಹಚ್ಚಿ ಅಂಟಿಸ್ಕೊಳ್ಳಿ. ಐಸ್ ಕ್ರೀಮ್ ತಿಂದಾದ್ಮೇಲೆ ವೇಸ್ಟ್ ಅಂತ ಬಿಸಾಕೋ ಕಡ್ಡಿಗಳನ್ನು ಹೀಗೂ ಬಳಸಬಹುದು ಅಂತ ನಿಮಗೆ ಗೊತ್ತಾದ ಮೇಲೆ ಮತ್ಯಾವತ್ತೂ ನೀವು ಇವುಗಳನ್ನು ಬಿಸಾಕೋದಿಲ್ಲ. ನಾನಿಲ್ಲಿ ಒಂದು ಗುಡಿಸಲು ಶೇಪ್ನಲ್ಲಿ ಇವುಗಳನ್ನು ಅಂಟಿಸ್ತಾ ಇದ್ದೀನಿ. ಹೀಗೆ ಮಾಡಬೇಕಂತೇನಿಲ್ಲ, ಸ್ಕ್ವೇರ್ ಆಗಿ ಅಂಟಿಸ್ಕೋಬಹುದು, ಟ್ರಯಾಂಗಲ್ ಆಗಿ ಅಂಟಿಸ್ಕೋಬಹುದು, ರೆಕ್ಟ್ಯಾಂಗಲ್ ಥರನೂ ಮಾಡಬಹುದು. ಈಗ ನೋಡಿ, ಇದನ್ನು ನೀವು ಗೋಡೆಗೆ ಈ ತರಹ ನೇತಾಕಿದರೆ ಇದಕ್ಕೆ ಹ್ಯಾಂಗಿಂಗ್ಸ್ಗಳನ್ನು ಹ್ಯಾಂಗ್ ಮಾಡಿ ಇಡಬಹುದು. ಕಾಲೇಜ್ಗೆ ಅಥವಾ ಕೆಲಸಕ್ಕೆ ಹೋಗುವಾಗ ಇಯರಿಂಗ್ಸ್ನ ಚೇಂಜ್ ಮಾಡ್ತಾ ಇರ್ತೀವಿ ಅಲ್ವಾ, ಆಗ ಬಾಕ್ಸ್ನಲ್ಲಿ ಹುಡುಕಾಡೋದ್ಕಿಂತ ಈ ತರಹ ಇಟ್ಬಿಟ್ರೆ ಬೇಗನೆ ಸಿಗುತ್ತೆ. ಒಂದು ಒಳ್ಳೆಯ best out of waste idea ಅಲ್ವಾ? ಹ್ಯಾಂಗಿಂಗ್ ಥರದ್ದೇನೋ ಆ ರೀತಿಯಾಗಿ ಹ್ಯಾಂಗ್ ಮಾಡಬಹುದು. ಓಲೆ ಪ್ಯಾಟ್ರನ್ನಲ್ಲಿ ಇರೋದನ್ನು ಏನು ಮಾಡೋದು ಅಲ್ವಾ? ನೋಡಿ, ಅದಕ್ಕೆ ಒಂದು ಚಿಕ್ಕ ಬಾಕ್ಸ್ ತಗೊಳ್ಳಿ. ಜೊತೆಯಲ್ಲಿ ಒಂದು ಈ ರೀತಿ ಫೋಮ್ ಶೀಟ್ ಇರುತ್ತಲ್ವ, ಏನನ್ನಾದರೂ ಆನ್ಲೈನ್ ತರಿಸಿದಾಗ ಪ್ಯಾಕ್ ಮಾಡಿರ್ತಾರೆ ನೋಡಿ, ಆ ಥರದ ಒಂದು ಫೋಮ್ ಶೀಟ್ ತಗೊಂಡು ಬಾಕ್ಸ್ನ ಸೈಜ್ಗೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಹೀಗೆ ಕಟ್ ಮಾಡ್ಕೊಂಡ ನಂತರ ಬಾಕ್ಸ್ನಲ್ಲಿ ಮೊದಲಿಗೆ ಕೆಳಗೆ ಒಂದು ವೇಸ್ಟ್ ಬಟ್ಟೆನ ಹಾಕಿ ಅದರ ಮೇಲೆ ಆ ಫೋಮ್ ಶೀಟ್ಗೆ ಓಲೆಗಳನ್ನೆಲ್ಲ ಹಾಕಿ ಇಡಬೇಕು. ಈ ತರಹ ಯಾವುದೇ ಫೋಮ್ ಶೀಟ್ ಇರಲಿಲ್ಲ ಅಂದರೆ ಯಾವುದಾದ್ರೂ ಹಳೆಯ ಸ್ಪಂಜ್ ಕೂಡ ಬಾಕ್ಸ್ನ ಅಳತೆಗೆ ಕಟ್ ಮಾಡಿಕೊಂಡು ಅದಕ್ಕೂ ಕೂಡ ಹೀಗೇನೆ ಓಲೆಗಳನ್ನು ಚುಚ್ಚಿ ಇಡಬಹುದು. ಈ ಬಾಕ್ಸ್ನಲ್ಲಿ ಹಾಗೇನೆ ಇಡಬಹುದು ಅಂತ ನಿಮಗೆ ಅನ್ನಿಸ್ಬಹುದು, ಆದರೆ ಹಾಕ್ಕೊಳ್ಳೋವಾಗ ಅದರ ಅದರ ಪೇರ್ ಹುಡುಕಾಡಬೇಕಾಗತ್ತೆ. ಅದರ ಬದಲಿಗೆ ಈ ತರಹ ಇಡೋದ್ರಿಂದ ಬೇಗನೆ ಸಿಗುತ್ತೆ. ಹಾಗೆ ನೋಡೋದಕ್ಕೂ ಕೂಡ ನೀಟಾಗಿ ಕಾಣುತ್ತೆ ಅಲ್ವಾ? ಇಯರಿಂಗ್ಸ್ ಏನೋ ಆಯಿತು, ಬಳೆಗಳನ್ನು ಹೇಗೆ ಇಡಬಹುದು ಗೊತ್ತಾ? ಅದಕ್ಕೆ ನೋಡಿ, ಈ ರೀತಿ ಊದಿನ ಕಡ್ಡಿ ರೋಲ್ ಇರುತ್ತೆ ಅಲ್ವಾ, ಅದನ್ನು ತಗೊಳ್ಳಿ. ಅದಕ್ಕೆ ಯಾವುದಾದ್ರೂ ಕಲರ್ ಪೇಪರ್ ಅಥವಾ ಗಿಫ್ಟ್ ರ್ಯಾಪರ್ನ ಫೆವಿಕಾಲ್ನ ಸಹಾಯದಿಂದ ಅಂಟಿಸ್ಕೊಳ್ಳಿ. ವೇಸ್ಟ್ ಅಂತ ಬಿಸಾಕೋ ಎಷ್ಟೋ ವಸ್ತುಗಳಿಂದ ಮನೆಯಲ್ಲಿ ನಾವೇ ಆರ್ಗನೈಸರ್ಗಳನ್ನು ರೆಡಿ ಮಾಡ್ಕೋಬಹುದು ಗೊತ್ತಾ? ನೋಡಿ, ರೋಲ್ನಿಗೆ ಕಲರ್ ಪೇಪರ್ ಹಾಕಿದ ನಂತರ ಅದಕ್ಕೊಂದು ಬೇಸ್ನ ರೆಡಿ ಮಾಡ್ಕೋಬೇಕು. ಒಂದು ಕಾರ್ಡ್ಬೋರ್ಡ್ ಪೀಸ್ನ ರೌಂಡಾಗಿ ಕಟ್ ಮಾಡಿಕೊಂಡು ಅದರ ಮೇಲೆ ಊದಿನ ಕಡ್ಡಿ ರೋಲ್ ಇತ್ತಲ್ವ, ಅದನ್ನು ಫೆವಿಕಾಲ್ ಹಚ್ಚಿ ಅಂಟಿಸಿ.
ಹೀಗೆ ಫೆವಿಕಾಲ್ನ ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡಿ, ಇಲ್ಲ ಅಂದರೆ ಅದು ಬಿದ್ದುಬಿಡುತ್ತೆ. ನಂತರ ನೋಡಿ, ಹೀಗೆ ಅದರಲ್ಲಿ ಬಳೆಗಳನ್ನು ಹಾಕಿ ಇಡಬಹುದು. ನೀವು ಡ್ರೆಸ್ಸಿಂಗ್ ಟೇಬಲ್ನಲ್ಲಿ ಇಡಬಹುದು ಅಥವಾ ರೂಮ್ನ ಶೆಲ್ಫ್ಗಳಲ್ಲಿ ಕೂಡ ಇಡ್ಕೋಬಹುದು. ನೆಕ್ಸ್ಟ್ ನೋಡಿ, ಇದೇ ಊದಿನ ಕಡ್ಡಿ ರೋಲ್ಗಳ ಜೊತೆಗೆ ಒಂದು ರಟ್ಟಿನ ಪೀಸ್ ತಗೊಳ್ಳಿ. ಈ ರೋಲ್ಗಳನ್ನು ಕೂಡ ನಾನು ಒಂದು ರ್ಯಾಪರ್ನಿಂದ ಕವರ್ ಮಾಡ್ತಾ ಇದ್ದೀನಿ. ಹೀಗೆ ಬೇಡ ಅಂದರೆ ಪೇಂಟ್ ಕೂಡ ಮಾಡ್ಕೋಬಹುದು. ನೋಡಿ, ನಾನಿಲ್ಲಿ ಎರಡು ರೋಲ್ಗಳಿಗೂ ರ್ಯಾಪರ್ನ ಅಂಟಿಸಿದ್ದೀನಿ. ಆ ನಂತರ ಈಗ ರಟ್ಟಿನ ಪೀಸನ್ನು ತಗೋಬೇಕು. ಇದರಲ್ಲಿ 5ರಿಂದ 6 ಇಂಚಿನಷ್ಟು ಉದ್ದದ ರಟ್ಟಿನ ಪೀಸ್ ಸಾಕಾಗುತ್ತೆ. ಹಾಗಾಗಿ ಇಲ್ಲಿಗೆ ನಾನು ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಫ್ರೆಂಡ್ಸ್, ಈ ತರಹದ ಬೆಸ್ಟ್ ಔಟ್ ಆಫ್ ವೇಸ್ಟ್ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ತುಂಬಾ ಸಿಗುತ್ತೆ. ರೆಗ್ಯುಲರ್ನಾಗಿ ಚಾನಲ್ನ ಫಾಲೋ ಮಾಡಿ, ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಈ ರಟ್ಟಿನ ಪೀಸಿಗೂ ನಾನು ಪೇಪರ್ನ ರ್ಯಾಪ್ ಮಾಡಿದ್ದೀನಿ. ನಂತರ ನೋಡಿ, ಈ ಊದಿನ ಕಡ್ಡಿಯ ರೋಲ್ ಇರುತ್ತಲ್ವ, ಅದನ್ನು ಹೀಗೆ ರಟ್ಟಿನ ಪೀಸ್ ಮೇಲೆ ಇಟ್ಕೊಂಡ್ಬಿಟ್ಟು ಕರೆಕ್ಟಾಗಿ ಅಳತೆಗೆ ನೋಡಿಕೊಂಡು ಈ ಅಳತೆಗೆ ನೀವಿಲ್ಲಿ ರಟ್ಟಿನ ಪೀಸ್ನಲ್ಲಿ ಒಂದು ಹೋಲನ್ನು ಮಾಡಬೇಕು. ಇದು ಊದಿನ ಕಡ್ಡಿಯ ರೋಲ್ ಅಳತೆಗೆ ಕರೆಕ್ಟಾಗಿ ಇರಬೇಕು, ದೊಡ್ಡದಾಗಬಾರ್ದು. ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ, ಆ ರೋಲ್ನ ಅಳತೆಗೆ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಕ್ರಾಫ್ಟ್ ಬ್ಲೇಡ್ನ ಸಹಾಯದಿಂದ ಪೂರ್ತಿಯಾಗಿ ಇಲ್ಲಿ ಹೋಲ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಇದು ಹೋಲಾಗಿದೆ ಅಲ್ಲ, ಅದರಲ್ಲಿ ಈ ಊದಿನ ಕಡ್ಡಿ ರೋಲನ್ನು ಸೇರಿಸಬೇಕು. ಹೀಗೆ ಇದು ಕರೆಕ್ಟಾಗಿ ಫಿಕ್ಸ್ ಆಗಬೇಕು. ತುಂಬ ದೊಡ್ಡದಾಗ್ಬಿಟ್ರೆ ರೋಲ್ ಕೂಡ ಲೂಸಾಗಿ ಬೀಳಬಹುದು. ಇದೇ ತರಹ ಇನ್ನೊಂದು ರೋಲನ್ನು ಕೂಡ ಹೋಲ್ ಮಾಡಬೇಕು. ಏನನ್ನೂ ನೀವು ವೇಸ್ಟ್ ಅಂತ ಬಿಸಾಕೋದು ಬೇಡ. ನಮ್ಮ ಚಾನಲ್ ನೀವು ರೆಗ್ಯುಲರ್ ಆಗಿ ನೋಡ್ತಾ ಇದ್ದರೆ ಅವುಗಳನ್ನು ಮತ್ತೆ ಹೇಗೆ ಬಳಸ್ಬೋದು ಅಂತ ತುಂಬ ವಿಡಿಯೋಸ್ ನಿಮಗೆ ಸಿಗತ್ತೆ. ನೋಡಿ, ಈ ರಟ್ಟಿನ ಪೀಸ್ ಮೇಲೆ ಈಗ ಎರಡು ಹೋಲ್ ಮಾಡಿ ರೆಡಿ ಆಯಿತು. ನಂತರ ಬೇಸ್ಗೆ ನಾನಿಲ್ಲಿ ಒಂದು ಥರ್ಮಾಕೋಲ್ ಪೀಸನ್ನು ಬಳಸ್ತಾ ಇದ್ದೀನಿ. ರಟ್ಟಿನ ಪೀಸ್ನ ಅಳತೆ ನೋಡ್ಕೊಂಡ್ಬಿಟ್ಟು ಥರ್ಮಾಕೋಲ್ ಮೇಲೆ ನೀವು ಈ ತರಹ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ರಟ್ಟಿನ ಪೀಸ್ ಈ ಥರ್ಮಾಕೋಲ್ನ ಒಳಗಡೆಗೆ ಸಿಗಿಸ್ಬೇಕು. ಅಷ್ಟು ಮಾತ್ರ ನೀವಿಲ್ಲಿ ಒಂದು ಕ್ರಾಫ್ಟ್ ಬ್ಲೇಡ್ನಿಂದ ಥರ್ಮಾಕೋಲ್ನ ಓಪನ್ ಮಾಡ್ಕೊಳ್ಳಿ. ಹೀಗೆ ನೋಡಿ, ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ, ಈ ತರಹ ರಟ್ಟಿನ ಪೀಸನ್ನು ಥರ್ಮಾಕೋಲ್ ಒಳಗೆ ಸಿಗಿಸ್ಕೋಬೇಕು.
ಈ ತರಹ ಸಿಗಿಸೋದಕ್ಕೆ ಮುಂಚೆ ಇದ್ರ ಒಳಗಡೆಗೆ ಸ್ವಲ್ಪ ಗ್ಲೂ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ, ತುಂಬ ಸರಿಯಾಗಿ ಅಂಟ್ಕೊಳ್ಳುತ್ತೆ ಆವಾಗ. ಇಷ್ಟಾದ ಮೇಲೆ ನೋಡಿ, ಈ ರಟ್ಟಿನ ಪೀಸ್ ಮಧ್ಯದಲ್ಲಿ ತೂತು ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿ ಈ ರೋಲ್ಗಳನ್ನು ನೀವು ಈ ತರಹ ಸಿಗಿಸ್ಕೋಬೇಕು. ಎರಡು ರೋಲ್ಗಳನ್ನು ಕರೆಕ್ಟಾಗಿ ಅದ್ರ ಒಳಗಡೆಗೆ ಸೇರಿಸಿ ಇಟ್ಕೋಬೇಕು. ಕರೆಕ್ಟಾಗಿ ರೋಲ್ನ ಮಧ್ಯಭಾಗಕ್ಕೆ ಫಿಕ್ಸ್ ಆಗಬೇಕು. ನೋಡಿ, ಇದರಲ್ಲಿ ಈಗ ನೀವು ನಿಮ್ಮ ಬಳೆಗಳನ್ನು ಹಾಕಿ ಇಟ್ಕೋಬಹುದು. ಈ ಎರಡೂ ರೋಲ್ಗಳಲ್ಲಿ ಆ ಕಡೆ ಈ ಕಡೆ ಎರಡೂ ಕಡೆ ಬಳೆಗಳನ್ನು ಹಾಕಿ ನಾವು ಇಟ್ಕೋಬಹುದು. ಇದನ್ನು ನೋಡಿ, ಡ್ರೆಸ್ಸಿಂಗ್ ಟೇಬಲ್ ಸೈಡ್ನಲ್ಲಿ ಕೂಡ ಇಡೋದಕ್ಕೆ ಚೆನ್ನಾಗಿರುತ್ತೆ, ಅಥವಾ ಶೆಲ್ಫ್ ಒಳಗಡೆ ಒಂದು ಸೈಡ್ನಲ್ಲಿ ಕೂಡ ಇಡಬಹುದು. ಗಾಜಿನ ಬಳೆಗಳನ್ನು ಹಾಕಿದರೆ ಸ್ವಲ್ಪ ಹುಷಾರಾಗಿ ಮೇಂಟೈನ್ ಮಾಡಬೇಕಾಗತ್ತೆ. ಮೆಟಲ್ ಬಳೆಗಳಿದ್ರೆ ಏನೂ ತೊಂದರೆ ಇಲ್ಲ. ನೋಡಿ, ವೇಸ್ಟ್ ಅಂತ ಬಿಸಾಕೋ ವಸ್ತುಗಳನ್ನು ಬಳಸಿ ನಾವು ಒಂದು ಬ್ಯಾಂಗಲ್ ಆರ್ಗನೈಸರ್ನ ರೆಡಿ ಮಾಡ್ಕೊಂಡ್ವಿ ಅಲ್ವಾ. ಇದು ಡ್ರೆಸ್ಸಿಂಗ್ ಟೇಬಲ್ನಲ್ಲಿ ಇಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೀವು ಖಂಡಿತ ಟ್ರೈ ಮಾಡಿ. ನಿಮಗೆಲ್ಲ ಈ ವಿಡಿಯೋ ಅಂತೂ ಇಷ್ಟ ಆಗೇ ಇರುತ್ತೆ ಅನ್ಕೋತೀನಿ. ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಇನ್ನು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಉಪಯೋಗವಾಗುವಂತಹ ವಿಡಿಯೋ ಪ್ರತಿದಿನವೂ ನಿಮಗಿಲ್ಲಿ ಸಿಗುತ್ತೆ. ಸರಿ, ಹಾಗಿದ್ರೆ ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಧನ್ಯವಾದಗಳು.